ಅದ್ಭುತ ಯಶಸ್ಸನ್ನು ಕೂಡ ಕಾಣ್ತು. ಅದಾದ ಮೇಲೆ ಮತ್ತೆ ನಾನು, ಯಾಕಂದ್ರೆ ಆ ಸಿನಿಮಾದಲ್ಲಿ ಸುಮ್ಮನೆ ಒಂದು ಲೀಡ್ ಕೊಟ್ಟಿದ್ದೆ ನಾನು, ಒಂದು ಪಾರ್ಟ್ 2 ಮಾಡೋಣ ಅಂತೇಳಿ ಒಂದಷ್ಟು ಐಡಿಯಾ ಇತ್ತು, ಬಟ್ ಅದ್ರ ಬಗ್ಗೆ ಗಮನ ಹರಿಸಿರ್ಲಿಲ್ಲ. ಇದಾದ್ಮೇಲೆ ನಾನು ಓಕೆ, because ನಂದು cinema is my passion, but ಜೀವನಕ್ಕೆ ಅಂತೇಳಿ ನಾನು ಒಂದು ಆ್ಯಡ್ ಫಿಲಿಮ್ಸು ಈ ಥರದ್ದೆಲ್ಲ ನಾನು ಸಪ್ರೇಟ್ ಆಗೋದು ನಾನು ಮಾಡ್ಕೊಂಡಿರ್ತೀನಿ. ನಾನು ಫ್ರೀ ಇದ್ದಾಗೆಲ್ಲ ಒಂದಷ್ಟು ಮತ್ತೆ ನಾನು ಪಾರ್ಟ್ 2 ಮಾಡೋಣ ಅಂತೇಳಿ ಕತೆನ ರೆಡಿ ಮಾಡಿಕೊಂಡು ಅದು ಕಂಪ್ಲೀಟ್ ಆಗಿತ್ತು. ಆ ಟೈಮಲ್ಲಿ ನಾನು ಎಲ್ಲರಂತೆಯೇ ನಾನು ಕೂಡ ಪ್ರೊಡ್ಯೂಸರ್ಸ್ಗೆ ಅಪ್ರೋಚ್ ಮಾಡಿದ್ದೆ, ಮಾಡೋಣ ಅಂತ ಹೇಳಿದರು. ಇನ್ನು ಲಾಸ್ಟ್ ಟೈಮ್ ಅವರು ಸ್ಪಂದಿಸಲಿಲ್ಲ, ಕೈ ಬಿಟ್ಟಾಗ ಏನಾಯಿತು, ನನ್ನ ಸ್ನೇಹಿತರು, ನನ್ನ ಹಳೆಯ ಸ್ನೇಹಿತರು ಪವನ್ ಗೌಡ ಅವರು, ಅವ್ರಿಗೆ ಈ ಥರ ಆಗ್ತಿದೆ ಸರ್ ಅಂತೆಲ್ಲ ಹೇಳಿದೆ. ಹೌದಾ, ನೋಡೋಣ ಇರಿ, ನಾನು ಟ್ರೈ ಮಾಡ್ತೀನಿ, ಯಾರು ಬಂದಿಲ್ಲ ಅಂದ್ರೂ ನಾನಿದ್ದೀನಿ ಬಿಡಿ ಅಂತ ಹೇಳಿದ್ರು. ಬಟ್ ಅವತ್ತು ಅವ್ರಿಗೆ ಏನೇ ಅನುಕೂಲ ಇಲ್ಲ ಅಂದ್ರೂ ನಾನಿದ್ದೀನಿ ಬಿಡಿ ಅಂತ ಹೇಳಿ ಒಂದು ಧೈರ್ಯ ತುಂಬಿದ್ರು ನನಗೆ. ಇದೇ ಟೈಮಲ್ಲೇನೆ, ಬಟ್ ಕನ್ಫರ್ಮ್ ಆಗಿರಲಿಲ್ಲ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿ. ಆಗ ಉದಯ್ ಮೆಹ್ತಾ ಅವರು ನನಗೆ ಕೃಷ್ಣನ್ ಲವ್ ಸ್ಟೋರಿ ಟೈಮಿಂದನೂ ಅವರು ಒಳ್ಳೆಯ ಸ್ನೇಹಿತರು ಕೂಡ, ಅವ್ರು ನನ್ನ ತುಂಬಾ ಪ್ರೀತಿಸ್ತಾರೆ, ನಾನು ಅವ್ರನ್ನ ಅಷ್ಟೇ ಗೌರವಿಸ್ತೀನಿ. ಅವರು ಪರಮೇಶ್ ಏನ್ ಮಾಡ್ತಾ ಇದ್ದೀರಾ ಅಂದ್ರೆ, ಇಲ್ಲ ಸರ್, kamaro2 same sequel ನಾನೊಂದು ಸಿನಿಮಾ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ, ಕತೆ ಎಲ್ಲ ರೆಡಿ ಆಗಿದೆ ಅಂತ. ಹಾಗಿದ್ರೆ ನಾನು ಹೇಳ್ತೀನಿ, ನೀನ್ ಬಾ ಒಂದಿನ ಆಫೀಸ್ಗೆ ಅಂತ. ನಾನು ಜಸ್ಟ್ ಏನೋ ನನ್ನ ಜೊತೆ ಮಾತುಕತೆ ಮಾತಾಡ್ತಾರೆ ಅಂತ ಅನ್ಕೊಂಡೆ. ಬಟ್ ಆಫೀಸಿಗೆ ಕರ್ಸಾದ್ಮೇಲೆ, ಪರಮೇಶ್ ಇದು ನಾನು ಪ್ರೊಡ್ಯೂಸ್ ಮಾಡ್ತೀನಿ, ನೀನು ಡೈರೆಕ್ಟ್ ಮಾಡೋದು. ಸರ್ ಅಲ್ಲ, ಈಗ ಮಾರ್ಟಿನ್ ಅಂತ ಎಲ್ಲ ನೀವು ಮಾಡ್ತಾ ಇದ್ದೀರಲ್ಲ ಸರ್, ಅದ್ರ ನಡುವೆ ಇದು ನಿಮಗೆ ಸಿಕ್ಕಾಪಟ್ಟೆ, ಯಾಕಂದ್ರೆ ಇದೊಂದು ಬ್ಯುಸಿ ಇರುತ್ತೆ, ಹೆಂಗ್ ಮಾಡ್ತೀರಾ ಸರ್ ಅಂತ ನಾನು ಕೇಳಿದೆ. ಇಲ್ಲ, ಅದಾಗ್ತಾ ಇರುತ್ತೆ ಬಿಡು ಪರಮೇಶ್, ಮಾಡೋಣ ಅಂತ ಹೇಳಿದ್ರು. ನಾನು ಹೇಳ್ದೆ, ಸರ್ ಅಲ್ಲ, ಯಾಕಂತ ಹೇಳಿದ್ರೆ, ಯಾಕಂದ್ರೆ ಅಂತ ದೊಡ್ಡ ಪ್ರೊಡ್ಯೂಸರು ನನ್ನ ಸ್ನೇಹಿತರು ಅವರು ಅನ್ನೋದು ಎರಡನೇ ವಿಚಾರ. ಅವ್ರು ಕರೆಸಿ ಆಫೀಸಲ್ಲಿ ನಾನು ಪ್ರೊಡ್ಯೂಸ್ ಮಾಡ್ತೇನೆ, ನೀನು ಮಾಡು, ಏನು ಯೋಚನೆ ಮಾಡಬೇಡ ಅಂತ ಹೇಳಿದಾಗ, ಎಲ್ಲದಕ್ಕಿಂತ ಮುಂಚೆ ನನ್ನ ಸ್ನೇಹಿತರು ಪವನ್ ಅವರು, ನಾನಿದ್ದೀನಿ, ಯೋಚನೆ ಮಾಡಬೇಡಿ, ಏನಾದ್ರೂ ಮಾಡಿ ನಾವು ಸಿನಿಮಾ ಮಾಡೋಣ ಅಂತ ಹೇಳಿದ್ರು. ಇಲ್ಲಿ ಎರಡು ಆಯ್ಕೆ ಬರುತ್ತೆ. ಸೊ ಯಾರು ಫಸ್ಟ್ ಬಂದಿದ್ದು, ಯಾರು ನನ್ನ ನಂಬಿದ್ರು ಅನ್ನೋಂಥದ್ದು ಹೇಳಿ. ಸೊ ಆಗ ನಾನು ಪವನ್ ಅವರು, ಸರ್ ಬೇಜಾರು ಮಾಡ್ಕೋಬೇಡಿ, ಯಾಕಂತ ಹೇಳಿದ್ರೆ ನೀವು ಕರೆದಿದ್ದು ನನಗೆ ನಿಜವಾಗ್ಲೂ ಅದನ್ನ ಹ್ಯೂಜ್, ನಾನು ತುಂಬಾನೇ ರೆಸ್ಪೆಕ್ಟ್ ಮಾಡ್ತೀನಿ. ಆದ್ರೆ ನಾನು ಈಗ ಏನ್ ಮಾಡ್ಲಿ ಅನ್ಬೇಕಾದ್ರೆ ನನ್ನ ಸ್ನೇಹಿತರೊಬ್ರು ಇಲ್ಲ ನಾವು ಮಾಡೋಣ ಅಂತ ಹೇಳಿದ್ರು, ಅವ್ರಿಗೆ ನಾನು ಮಾಡ್ತೀನಿ ಸರ್, ಮುಂದೆ ನಾವು ಮಾಡ್ಬೋದಲ್ವಾ ಅಂತ ಹೇಳಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ನಾನು ಪರ್ಮಿಷನ್ ತಗೊಂಡೆ, ನನ್ನ ಸ್ನೇಹಿತರು ಪವನ್ ಅವ್ರಿಗೆ ಮಾಡ್ತೀನಿ ಅಂತ. ಕಥೆನಲ್ಲೂ ಕೂಡ ಅವ್ರದ್ದು ಉದಯ್ ಮೆಹ್ತಾ ಅವ್ರದ್ದು ಸಾಕಷ್ಟು ಇನ್ಪುಟ್ಸ್ ಇದಾವೆ. ಇವಾಗ ಒಂದು ಅಗೋರಿದು ಒಂದಷ್ಟು ಕ್ಯಾರೆಕ್ಟರ್ ಏನ್ ನೋಡ್ತಾ ಇದ್ರಲ್ಲ, ಅದು ಉದಯ್ ಮೆಹ್ತಾ ಸರ್ ಕೂಡ ಅಪ್ಲೈ ಮಾಡೋಣ ಚೆನ್ನಾಗಿರುತ್ತೆ ಅಂತ ಹೇಳಿದ್ದು. ಸೊ ಹೀಗೆ ಸಿನಿಮಾ ಸ್ಟಾರ್ಟ್ ಆಯ್ತು.
ಫಸ್ಟ್ ಸಿನಿಮಾ ಇದು. ಎಲ್ಲ ದೊಡ್ಡ ಆರ್ಟಿಸ್ಟ್ ಜೊತೆ ಎಲ್ಲ ಕೆಲಸ ಮಾಡಿದ್ದೀನಿ. ಬಟ್ ಈ ಸಿನಿಮಾ ನನಗೆ ಒಂದು ಫ್ಲೂಕಲ್ಲಿ ಸಿಕ್ಕಿರೋದು ಸಿನಿಮಾ, ನನಗೆ ಸಿಗುತ್ತೆ ಅಂದ್ಕೊಂಡಿರಲಿಲ್ಲ. ಮಣಿ ಸರಿಂದ ಸಿನಿಮಾ ಬಂತು, ಅಲ್ಲಿಂದ ಅರಸು ಸರ್ ಇನ್ಫ್ಲೂಯೆನ್ಸ್ ಮಾಡಿದ್ರು. ಅದಾದಮೇಲೆ ಟೀಮ್ ಅವರೆಲ್ಲ ನನ್ನ ತುಂಬ ಚೆನ್ನಾಗಿ ಯೂಸ್ ಮಾಡಿಕೊಂಡ್ರು. ಬಟ್ ನನ್ನಿಂದ ತುಂಬ ಆರ್ಟಿಸ್ಟಿಗೆ ಬೇಜಾರಾಗಿರ್ಬೋದು, ಆವಾಗ ಹೊಸಬ್ರು ಕ್ಯಾರೆಕ್ಟರ್ ಆರ್ಟಿಸ್ಟಾಗಿ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ, ತುಂಬ ಚೆನ್ನಾಗಿ ಮಾಡಿದ್ದೀನಿ. ಆಗಸ್ಟ್ 1ಗೆ ಸಿನಿಮಾ ರಿಲೀಸ್ ಆಗ್ತಿದೆ, ಎಲ್ಲರೂ ನೋಡಿ. Thank you, thank you very much.
ಹಾಂ ಸರ್, ಈಗಲೇ ಇದೆ ಸರ್. ಹಾಂ ಸರ್, ಈ ಸಿನಿಮಾ ಒಂದು ಮ್ಯಾಜಿಕ್ ಆದಮೇಲೆ ಅದೇ ಥರ ಮ್ಯಾಜಿಕ್ ನನಗೂ ಒಂದು ಮ್ಯಾಜಿಕ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸರ್. ಸರ್ ಇಲ್ಲ, ಮಾಡ್ತಾಯಿದ್ದೀನಿ ಸರ್ ಇವಾಗ.
ರಜನಿ ಮೇಡಮ್ ಅದೇ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಸಿನಿಮಾ ಬಗ್ಗೆ ಎಲ್ಲ ಆಲ್ಮೋಸ್ಟ್ 95% ಕವರ್ ಮಾಡಿಬಿಟ್ಟಿದ್ದಾರೆ. ನಾನು ಈ ಸಿನಿಮಾಗೋಸ್ಕರ ನಾವು ಏನೇನು ಜುಗಾಡ್ ಮಾಡಿದ್ದೀವಿ, ಎಲ್ಲೆಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಿ ಕಷ್ಟಪಟ್ಟಿದ್ದೀವಿ, ಆ ಪಾಯಿಂಟ್ ಹೇಳ್ತೀವಿ. ನಾವು ಯಾವುದೋ ಒಂದು ಲೊಕೇಶನ್ಗೆ ಹೋದ್ವಿ, ಒಂದು ವಾಟರ್ಫಾಲ್ ಜಾಗ, ನನ್ನ ಹೆಸರು ಹೇಳಲ್ಲ. ಅಲ್ಲಿ ಒಳಗಡೆ ಎಂಟ್ರಿ ಇರಲಿಲ್ಲ ನಮಗೆ. ಹೆಂಗೋ ಒಳಗಡೆ ಹೊಟ್ಟೋದ್ವಿ. ಆಮೇಲೆ ಅಲ್ಲಿ ನೋಡಿದ್ರೆ ವಾಟರ್ಫಾಲ್ ಹತ್ತಬೇಕಾಗಿತ್ತು. ಕಷ್ಟಪಟ್ಟು ನಾನು ಸ್ವಾಮಿ ಹೆಂಗೋ ಹತ್ತಿದ್ವಿ. ಅಲ್ಲಿ ನೋಡಿದ್ರೆ ಹಾವುಗಳೆಲ್ಲ ಇದೆ. ಆಮೇಲೆ ಅಲ್ಲಿ ಕೇಳಿದ್ರು, ಅಲ್ಲಿದಂಗೆ ನೀವು ಹೆಂಗೆ ಹೋದ್ರಿ, ಏನು ಮಾಡ್ತಾ ಇದ್ದೀರಾ ಅಂತ, ಟಿಕೆಟ್ ತಗೋಬೇಕು ಅದು ಇದು. ನಮ್ಗೆ ಶೂಟಿಂಗ್ ಆಗೋಯ್ತು. ಆಮೇಲೆ ನಾವು ಸುಳ್ಳು ಹೇಳಿದ್ವಿ, ನಮ್ಮಿಬ್ರದ್ದು ಪ್ರೀ ವೆಡ್ಡಿಂಗ್ ಶೂಟ್ ನಡೀತಾ ಇದೆ, ಸೊ ಒಂದು 5 ನಿಮಿಷ ಹೋಗಿ ಬಂದ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಸುಳ್ಳು ಹೇಳ್ಕೊಂಡು ಹೋಗಿ ನಾವು ಶೂಟಿಂಗ್ ಮಾಡಿರೋ ಪ್ಲೇಸಸ್ ಇದೆ. ಅದೇ ಪಾಚಿ ಇದ್ದು, ನೀವು ಸಾಂಗಲ್ಲಿ ನೋಡ್ಬೋದು, ತುಂಬ ಹೈಟಲ್ಲಿದೆ ವಾಟರ್ಫಾಲ್. ಅದನ್ನೆಲ್ಲ ಹತ್ತಿದ್ದೀವಿ ನಾವು, ಕಷ್ಟಪಟ್ಟಿದ್ದೀವಿ, ರಿಸ್ಕ್ ತೊಗೊಂಡಿದ್ದೀವಿ. ಆಮೇಲೆ ಆ್ಯಕ್ಚುಲಿ ಈ ಸಾಂಗ್ಸ್ ಎಲ್ಲ ಏನಿದೆ ಅದೆಲ್ಲ ನಮ್ಮ ಡೈರೆಕ್ಟರ್ದು ಕನಸು. ಅವ್ರಿಗೆ ಏನೇನಿತ್ತು, ಅವ್ರೇನು ಮಾಡ್ಬೇಕಂತ ಇದ್ರು ಅದನ್ನೆಲ್ಲ ನಮ್ಮಿಬ್ರ ಹತ್ರ ಮಾಡ್ಸಿರೋದು. ಸರ್ ಹಿಂಗೆ ಹಿಡ್ಕೊಳ್ಳಿ, ಹಂಗೆ ಮಾಡಿ.
ಸರ್, ಮನೇಲಿ ಸಿನಿಮಾಗೆ ಸಪೋರ್ಟ್ ಇಲ್ಲ ಸರ್.
ನೋಡಿ, ಅದೆಲ್ಲ ಸೀಕ್ರೆಟ್, ನಮಗೆ ಗೊತ್ತಿಲ್ಲ.
ಅಲ್ಲಲ್ಲ, ಅವ್ರಿಗೂ ಗೊತ್ತಿದೆ ವಿಷಯ.
ಸೊ ಈ ಥರ ತುಂಬ ಒಳ್ಳೆ ಟೀಮು. ಇನ್ಫ್ಯಾಕ್ಟ್ ಪ್ರಿಯಾಂಕಾ ಮ್ಯಾಮ್ ಇದ್ರು ಅಂದಾಗ ನಾನು ಅಂದರೆ ಅವ್ರ ಹೆಂಗೆ ಫೇಸ್ ಮಾಡೋದು ಅಂತ ಒಳ್ಳೆ ಆ್ಯಕ್ಟರ್ ಅಂದ್ಕೊಂಡಿದ್ದೆ. ಬಟ್ ಆಮೇಲೆ ಸ್ವಾಮಿನ ನೋಡಿದ್ಮೇಲೂ ಗೊತ್ತಾಯಿತು, ಇವರಿಬ್ಬರು ಎಕ್ಸ್ಪ್ರೆಷನ್ಸ್ನ ಮತ್ತು ಇಡೀ ಟೀಮ್ ಅವ್ರನ್ನ ಮ್ಯಾಚ್ ಮಾಡಬೇಕಾಗಿತ್ತು ಅನ್ನೋ ಪ್ರೆಷರ್ ನನ್ನ ಮೇಲಿತ್ತು. I hope ನಾನು ಇದನ್ನ ಪರ್ಫಾರ್ಮೆನ್ಸ್ ಮಾಡಿದ್ದೀನಿ ಅಂತ. ಆಗಸ್ಟ್ 1 ಸಿನಿಮಾ ರಿಲೀಸ್ ಆಗ್ತಿದೆ, ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಿ. ಇದೇ ಸಿನಿಮಾ ಇಂಗ್ಲೀಷಲ್ಲಿ ರಿಲೀಸ್ ಆದರೆ ಎಲ್ಲರೂ, ಈ ಆ್ಯನಿಬಲ್ ಆ ಥರ ಎಲ್ಲ ಸಿನಿಮಾ ಬಂದರೆ ಎಲ್ಲರೂ ಹೋಗಿ ನೋಡ್ತೀವಿ. ಕನ್ನಡದಲ್ಲಿ ಒಳ್ಳೆ ಸಿನಿಮಾ ರಿಲೀಸ್ ಆಗ್ತಾಯಿದೆ, ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. Thank you.
And madam ಮಾತಾಡ್ತಾರೆ. ಮೇಡಮ್ ಒಂದೇ ಒಂದು ನೆನಪಿಸ್ಬಿಡ್ತೀನಿ, ನಾನಿವತ್ತು ಬದುಕೊಂಡಿದ್ದೆ ಅಂತ. ಯಾಕಂದ್ರೆ ಉಪ್ಪಿ ಸರ್ ಏನೋ ಒಂದು ಮಾಡ್ಬಿಡ್ತಾ ಇದ್ರೆ ಆ ಥರದ್ದೊಂದು ಸೀಕ್ವೆನ್ಸ್ ಆಯ್ತು. ಮೇಡಮು ಒಂದು ಸೀನಲ್ಲಿ ಆಕ್ಟ್ ಮಾಡ್ತಾ ಇದ್ರು, ಅಲ್ಲಿ ಕಪ್ ಅಂಡ್ ಸಾಸರ್ ಇರುತ್ತೆ, ನೀವು ಟ್ರೈಲರ್ ಅಲ್ಲಿ ನೋಡಿರ್ಬೋದು, ಅದು ಒಡೆದೋಗುತ್ತೆ.
ಟ್ರೇಲರಲ್ಲಿ ಇದೆ ಅದು.
ನಾನು ಒಂದು ಪ್ರೇ ಮಾಡಿ ಮತ್ತೆ ನನ್ನೊಂದು ಟಾರ್ಗೆಟ್ ಇತ್ತು, ಅದನ್ನ ದೂರದಿಂದ ನಿಂತ್ಕೊಂಡು ಒಂದು ಕಲ್ಲು ಕ್ಯಾಟ್ರಬಲ್ ಅಲ್ಲಿ ಹೊಡಿಬೇಕಾಗಿತ್ತು. ಅದನ್ನ ಏನಾದ್ರೂ ಮಿಸ್ ಆಗಿ ಅದು ಪೀಸಸ್ ಹೋದ್ರೆ ಮೇಡಮ್ಗೆ ಕಣ್ಗಾಗಿರ್ಲಿ ಮತ್ತೆ ಅದು ತುಂಬಾ ಡ್ಯಾಮೇಜ್ ಆಗ್ಬಿಡ್ತಾ ಇತ್ತು. ನಂಗೆ ತುಂಬಾ ಭಯ ಇತ್ತು, ಬಟ್ ನಾನು ಕಾನ್ಫಿಡೆಂಟ್ ಇದ್ದೆ ಅದನ್ನ ಹೊಡಿತೀನಿ ಅಂತೇಳಿ ದೂರದಿಂದ, ಯಾಕಂದ್ರೆ ಅದು ಸಿಡಿಯುವಂತ ಒಂದು ಚಾನ್ಸಸ್ ಇತ್ತು. ಬಟ್ ಮೇಡಮ್ ಅವರು ನನ್ನ ಬಿಲೀವ್ ಮಾಡಿದ್ರು. ಬಟ್ ನಾನು ಆ ಟಾರ್ಗೆಟ್ನ ಹೇಗಾದ್ರೂ ಮಾಡಿ ಇದು ಫಿನಿಶ್ ಮಾಡಲೇಬೇಕು ಅಂತ ಹೇಳಿ ಮಾಡಿದೆ. ಸಿನಿಮಾದಲ್ಲಿ ಅದು ರಿಯಲಿಸ್ಟಿಕ್ ಆಗಿ ಬಂದಿದೆ, ಅದು CG ಅಲ್ವೇ ಅಲ್ಲ. ಸೊ ಇಲ್ಲಿ ನಾನು ಬಚಾವಾದೆ ಅಂತ ಹೇಳಿದೆ.
ಇವ್ರು ನನ್ಗೆ ಹೇಳಲಿಲ್ಲ ಅದು ಮಾಡ್ತೀಯಾ ಅಂತ.
ಮೇಡಮ್ ಹೇಳೂ ಇರ್ಲಿಲ್ಲ ಅವ್ರಿಗೆ, ಮಾಡ್ತೀನಿ ಅಂತ ಹೇಳಿದ, ಅವ್ರೇನೋ CG ಮಾಡ್ಕೋತಾರೆ ಬಿಡಿ ಅಂದಿದ್ರು, ನಿಜವಾಗ್ಲೂ ಗ್ಲಾಸ್ ಹೊಡೆದಾಕಿದ್ದೆ ದೂರದಲ್ಲಿ.
ನಮ್ದೇ
ಅಂದ್ರೆ ಅವ್ರಿಗೆ ಗೊತ್ತಿಲ್ಲದೇನೆ ನಾವು ಮಾಡಿದ್ದೀವಿ ಅಂತ ಹೇಳಿದ್ರೆ ಎಂತೆಂಥ ರಿಸ್ಕ್ ಎಲ್ಲ ತಗೊಂಡಿದ್ದೀವಿ. ಸೊ ಈ ಎಲ್ಲ ಎಫರ್ಟ್ ಸಿನಿಮಾ ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸಿನಿಮಾದಲ್ಲಿ.
ಎಲ್ರಿಗೂ ನಮಸ್ಕಾರ. ತುಂಬ ಧನ್ಯವಾದ, ಇವತ್ತು ಬೆಳಗ್ಗೆ ಬೆಳಗ್ಗೆ ಬಂದಿದ್ದೀರಾ, ಇಷ್ಟೊತ್ತು ಕಾಯ್ಕೊಂಡು ನಮ್ಮ ಮಾತುಗಳೆಲ್ಲ ಕೇಳಿಕೊಂಡು. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. Kamaro 2 2 ತುಂಬಾ ಸ್ಪೆಷಲ್, ಯಾಕಂದರೆ I think it can be compared to any Hollywood movie, any Bollywood movie, any very good Korean movie. Technically, story wise, ಪ್ರತಿ ರೀತಿಯಲ್ಲಿ ಇದು it's at par with any movie that you have seen internationally ಅಂತ ನನ್ನ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. Because ಎಲ್ಲರೂ ಕನ್ನಡದಲ್ಲಿ ಕ್ವಾಲಿಟಿ ಹೀಗೆ ಇದೆ, ಹಾಗೆ ಇದೆ, ಅದಕ್ಕೆ OTTಯಲ್ಲಿ ಸಿನಿಮಾಗಳು ಬರಲ್ಲ ಅಂತ ಒಂದು ಸುದ್ದಿ ಇದೆ. ಬಟ್ ಖಂಡಿತ ನಮ್ಮೆಲ್ಲರದ್ದು ಪ್ರಯತ್ನ, especially after certain movies that have come, that ಖಂಡಿತ ಕನ್ನಡ ಇಂಡಸ್ಟ್ರಿ ಕ್ವಾಲಿಟಿ ನಾವು ಕಾಂಪ್ರಮೈಸ್ ಮಾಡಲ್ಲ. ಆ್ಯಂಡ್ ಖಂಡಿತ ನಾವು ಒಳ್ಳೆ ಕ್ವಾಲಿಟಿ ಫಿಲ್ಮ್ಸ್ ಮಾಡಬಹುದು, ಮಾಡ್ತೀವಿ. ನಮ್ಮ ಹತ್ರ ಒಳ್ಳೆ ರೈಟರ್ಸ್ ಇದೆ, ಆ್ಯಕ್ಟರ್ಸ್ ಇದೆ ಅಂತ ಒಂದು I think this is one very good example and I am very proud to be a part of this film. Definitely ನನಗೆ ಪರಮೇಶ್ ಅವರು ಅಪ್ರೋಚ್ ಮಾಡಿದಾಗ ನಾನು Kamaro 2 ಚೆಕ್ ಪೋಸ್ಟ್ ಬಗ್ಗೆ ಕೇಳಿದೆ, ನಾನು ನೋಡಿರಲಿಲ್ಲ ಮೂವಿನ. ಬಟ್ ನನಗೆ ಒಂದು ಕಾನ್ಫಿಡೆನ್ಸ್ ಇತ್ತು ದಟ್ ಅವ್ರು ಚೆನ್ನಾಗಿ ಮಾಡ್ತಾರೆ. ಆಮೇಲೆ ನಾನು ಹೇಳಿದೆ, ಟೆಕ್ನಿಕಲಿ ನೀವು ಚೆನ್ನಾಗಿ ಮಾಡಿ, because ಅದು ತುಂಬ ಇಂಪಾರ್ಟೆಂಟ್. ಆ್ಯಕ್ಟರ್ಸ್ ನಾವೆಲ್ಲರೂ ಒಂದೊಂದು ಹಂತದಲ್ಲಿ ನೀವು ನಮಗೆ ಡೈರೆಕ್ಟ್ ಮಾಡಿದರೆ ನಾವು ಆ್ಯಕ್ಟಿಂಗ್ ಮಾಡ್ತೀವಿ, ಚೆನ್ನಾಗಿ ಕಾಣಿಸ್ಕೊತೀವಿ. But the presentation of the film is important. ನೀವು ಕತೆ ಹೆಂಗೆ ಹೇಳ್ತೀರಾ ಅಂತ important. Think first time astral travelling big screen ಮೇಲೆ ಕಾಣಿಸ್ಕೊಂತಾರೆ in Kannada film. And definitely ಎಲ್ಲರೂ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ, including Swami, Rajani. It was a pleasure working with you guys. Ashwath sir, it was an honour. And ನಮ್ಮ ಸಿನಿಮಾಟೋಗ್ರಫರ್ ಪ್ರಜ್ವಲ್ ಅವರು ತುಂಬ he's done a brilliant job. So ಎಲ್ಲರೂ ಒಂದು ತುಂಬ ದೊಡ್ಡ ಮಟ್ಟದಲ್ಲಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಒಂದು ಮೂವಿ ಬಂದಿದೆ. ಸೊ ದಯವಿಟ್ಟು ನೀವೆಲ್ಲರೂ ಆಗಸ್ಟ್ 1 ಈ ಚಿತ್ರನ ಬಂದು ಥಿಯೇಟರ್ಸಲ್ಲಿ ನೋಡಿ ಸಪೋರ್ಟ್ ಮಾಡಿ, because ಖಂಡಿತ ಆ ಸಪೋರ್ಟ್ ನಮಗೆ ಬೇಕು, ಎಸ್ಪೆಷಲಿ ಈ ಟೈಮ್ನಲ್ಲಿ. And I have done many ghost movies, but ಈ ಥರ ಒಂದು ಕ್ಯಾರೆಕ್ಟರ್ ಮಾಡಿರಲಿಲ್ಲ, ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಟರ್. ಸೊ ಇದು ಮಾಡಿ ತುಂಬ ಖುಷಿ ಆಯಿತು. I think I am looking very different in this film, and credit goes to Shweta, Paramesh ಅವರು, because ತುಂಬ ವರ್ಕ್ ಮಾಡಿದ್ವಿ ಲುಕ್ ಆ್ಯಂಡ್ ಫೀಲ್ನಲ್ಲಿ. ಸೊ ಹಾಗಾಗಿ ತುಂಬ ಡಿಫ್ರೆಂಟ್ ಆಗಿ ಬಂದಿದೆ ಅಂತ, ಆ್ಯಂಡ್ ತುಂಬ ಚೆನ್ನಾಗಿ ಬಂದಿದೆ. I think ನೀವು ಟ್ರೇಲರ್ ನೋಡಿದ್ದೀರಾ, ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು. So please bless the entire team and come and support us in the theatres. Thank you so much.
ಎಲ್ರಿಗೂ ನಮಸ್ತೆ. ಕೆಲವರು ಕೈ ಬಿಟ್ರು ದೆವ್ವ ಕೈ ಬಿಡಲ್ಲ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್. ಯಾಕಂದರೆ ಭಾಳಷ್ಟು ಈ ಹಾರರ್ ಸಿನಿಮಾ, ಆಮೇಲೆ ಈ ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟೀಸ್ ಆ ಸಿನಿಮಾಗಳೆಲ್ಲ ಗೆದ್ದಿದೆ. ಯಾಕಂದರೆ ಗೊತ್ತಿರುತ್ತೆ ಆಡಿಯನ್ಸ್ಗೂ ಇಲ್ಲೇನೋ ಒಂದು ಆಗುತ್ತೆ, ಇಲ್ಲೊಂದು ಕ್ಯೂರಿಯಾಸಿಟಿ ಇರುತ್ತೆ ಅಂತ. ಬಟ್ ಅಷ್ಟಿದ್ರೂ ಕೂಡ ಒಂದು ಈಗರಲ್ಲಿ ಬಂದು ನೋಡ್ತಾರೆ, ಖುಷಿಯಾಗುತ್ತೆ. 1ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ.
ಇದು ಒಂಥರ ಗ್ಯಾರಂಟಿ ಇದೆ ನನಗೆ ಈ ಸಿನಿಮಾ. ಯಾಕಂದರೆ ನಾನು ಬಹಳಷ್ಟು ಕಾಟ ಕೊಡ್ತಿದ್ದೆ ಡೈರೆಕ್ಟ್ರಿಗೆ, ಸರ್ ಯಾವಾಗ ರಿಲೀಸು, ಯಾವಾಗ ರಿಲೀಸು ಅಂತ. ನಾವು ಎಲ್ಲ ಒಳ್ಳೆ ಹಳೇ ಸ್ನೇಹಿತರು. ಸಿನಿಮಾ ಈಗ ಅಂದರೆ ಈ ಸಿನಿಮಾ ಅವ್ರ ಜೊತೆ ಮಾಡಿದೆ ಅಂದರೆ ಅವ್ರು ಡೈರೆಕ್ಷನ್ ಮಾಡಿರೋದ್ರಲ್ಲಿ ಜೊತೆಗೆ ಕ್ರಿಕೆಟು ಕೂಡ ಆಡ್ತಿದ್ವಿ ಈ ರೀತಿ. ಆಮೇಲೆ ಯೂನಿಕ್ ಕಾನ್ಸೆಪ್ಟ್ ಇದೆ. ಆಮೇಲೆ ಇನ್ನೂ ಹೆಚ್ಚಿಗೆ ಅಂದರೆ ಪ್ರತಿಯೊಂದು ಕ್ಯಾರೆಕ್ಟರ್ಸ್ ಅವ್ರೇನು ಆಯ್ಕೆ ಮಾಡಿದ್ದಾರೆ, ಆ ಪಾತ್ರಧಾರಿಗಳು ಎಲ್ಲರೂ ಅದ್ಭುತವಾಗಿ ಮಾಡಿದ್ದಾರೆ. ಸೆಟ್ಟಲ್ಲೂ ಹೇಳಿದ್ರು ಈ ಥರ ಅಶ್ವಥ್ ಸರ್ ಇದ್ದಾರೆ, ಬಂದಿದ್ದಾರೆ ಅಂತ. ನಾನು ಹುಡುಕ್ತೆ, ಇಡೀ ಸೆಟ್ಟು ಹುಡುಕಿ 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 ಮೇಕಪ್ ರೂಮ್ಗೆ ಹೋದೆ, ಅಲ್ಲಿ ಹೋದೆ, ಇಲ್ಲಿ ಹೋದೆ, ಎಲ್ಲ ಕಡೆ ಹುಡುಕ್ತೆ, ಗೊತ್ತೇ ಆಗಿಲ್ಲ. ಮೇಕಪ್ ರೂಮ್ಗೆ ಹೋದಾಗಲೂ ಅವ್ರು ನೋಡಿದ್ದಾರೆ, ಆಮೇಲೆ ಹೇಳ್ತಾರೆ ನಾನು ನಿಮ್ಮನ್ನು ನೋಡಿದೆ ಅಂತ. ಅಂದರೆ ಅಷ್ಟು ಪರ್ಫೆಕ್ಟು. ಯಾಕಂದರೆ ಪ್ರತಿಯೊಬ್ಬ ಕಲಾವಿದನಿಗೂ ಒಂದು ಆಸೆ ಇರುತ್ತೆ, ಒಂದು ಯೂನಿಕ್ ಗೆಟಪ್ ಮಾಡಬೇಕು ಅಂತ. ಅದೇ ಅವರು ಹೇಳ್ದಂಗೆನೆ ಒಂದೇ ಗೆಟಪ್ಪಲ್ಲಿ ಮಾಡಿದ್ರೆ ಸೇಮ್ ಇದಾಗಿರುತ್ತೆ, ಬೇಡ ಅಂತ ಒಂದು ಯೂನಿಕ್ ಆಗಿ ಚೆನ್ನಾಗಿದೆ. ಒಟ್ಟಿನಲ್ಲಿ ಟ್ರೈಲರ್ ನೀವು ಗಮನಿಸಿದ್ದೀರಾ, ಭಾಳ ಅದ್ಭುತವಾಗಿದೆ. ಆಮೇಲೆ ಮೇಡಮ್ ಜೊತೆ ಫಸ್ಟ್ ಟೈಮು ಕಾಂಬಿನೇಷನ್ ಮಾಡಿರೋದು. ಟ್ರೈಲರಲ್ಲಿ ನೋಡಿರ್ಬೋದು ನೀವು, ಒಂದು ಕ್ಲಿಪ್ಪಲ್ಲಿ ಬರುತ್ತೆ ನನ್ನ ಮೇಡಮ್ಗೆ ಹಿಂಗೆ ಕತ್ತಿ ಹಿಡಿಯೋದು. ಅದು ಹೇಳ್ದ ಬೇಡೋ ಗೊತ್ತಿಲ್ಲ,
ಇಲ್ಲ, ಅವರು ಅಲ್ಲ, ಹೇಳ್ಬೋದಷ್ಟೇ. ನೀವು ತುಂಬಾ ಭಯ ಪಟ್ಕೊಂಡಿದ್ರು ಆ ಸೀನ್ ಮಾಡೋದಕ್ಕೆ.
ಅದಷ್ಟೇ ಹೇಳ್ಬೋದು.
ಆ ಶಾಟ್ ತುಂಬಾ ಭಯ ಪಟ್ಕೊಂಡು ಮೇಡಮ್ ಅವರು ಧೈರ್ಯ ಕೊಟ್ಟ ಮೇಲೇನೆ ಅದಾಗಿದ್ದು.
ಯಾಕಂದರೆ ಕತ್ತಿ ಹಿಡಿಬೇಕು, ಅದು ಫೋರ್ಸ್ ಬರ್ತಾ ಇಲ್ಲ, ನಾನು ಸಾಫ್ಟಾಗಿ ಹಿಡಿದಿದ್ದೀನಿ.
ಕತ್ ಸ್ಟ್ರಾಂಗ್ ಆಗಿದೆ, ಪರವಾಗಿಲ್ಲ.
ಇಲ್ಲ ಸ್ಟ್ರಾಂಗು ಅದು ಒಳ್ಳೆ ನನಗೆ ಈ ಸಾಫ್ಟ್ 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 ಈ ಜೆಲ್ಲಿ ಥರ ಇತ್ತು.
ಅಲ್ಲ, ಅವ್ರಿಗೂ ಉಪ್ಪಿ ಸರ್ದೇ ಭಯ.
ಆಮೇಲೆ ಪರವಾಗಿಲ್ಲ ಹಿಡೀರಿ, ಪರವಾಗಿಲ್ಲ ಟೇಕ್ ಮಾಡಿ, ನಾನು ಎಕ್ಸ್ಪ್ರೆಷನ್ ಬರ್ತಾ ಇರಲಿಲ್ಲ. ಆವಾಗ ಡೈರೆಕ್ಟರ್ ಅಂದರು, ಮೇಡಮ್ ಅಂದರು ಪರವಾಗಿಲ್ಲ ಹಾರ್ಡ್ ಗ್ರಿಪ್ಪಲ್ಲಿ ಹಿಡೀರಿ ಅಂದರು. ತೊಂದರೆ ಇಲ್ಲ ಅಂದರೆ ಸರಿ ಆಯಿತು ಅಂದ್ಬಿಟ್ಟು ಟೇಕರ್ ರಪ್ ಅಂತ ಹಿಡಿದ್ಬಿಟ್ಟೆ ಆ ಜೋಶಲ್ಲಿ. ಆಮೇಲೆ ನೋಡಿದ್ರೆ ಕೆಮ್ತಾಯಿದ್ರು. ಅಂದರೆ ಬೇಕು ಅಂತ ಅಷ್ಟು ಕೋಆಪ್ರೇಟಿವು. ಚೆನ್ನಾಗಿ ಬಂದಿದೆ ಸಿನಿಮಾ,
ಆ ಶಾರ್ಟ್ಗೆ ಬೇಕಾಗಿತ್ತು.
ಯೂನಿಕ್ ಆಗಿದೆ. ಹೇಳಕ್ಕೆ ಕತೆ ರಿವೀಲ್ ಮಾಡೋಂಗಿಲ್ಲ, ನನ್ನ ಕ್ಯಾರೆಕ್ಟರ್ನು ಕೂಡ ಬೇರೆ ಥರನೇ ಇದೆ. Thanks Paramesh sir, ನನ್ನನ್ನು ನಂಬಿ ಈ ಥರ ಕ್ಯಾರೆಕ್ಟ್ರ್ ಒಂದು ಕೊಟ್ಟಿದ್ದೀರಿ. ಬಟ್ ಹೇಳಬೇಕು ಅಂತ ಆಸೆ, ಬಟ್ ಆದರೂ ಹೇಳೋಂಗಿಲ್ಲ, ರಿವೀಲ್ ಮಾಡೋಂಗಿಲ್ಲ.
ಅಲ್ಲ, ಒಟ್ಟಿನಲ್ಲಿ ನೀವು ಮಾಡಿರೋ ಸುಮಾರು ಸಿನಿಮಾಗಳು ನೀವು ಮಾಡಿದ್ದೀರಾ, ಬಟ್ ಈ ಸಿನಿಮಾದಲ್ಲಿ ಮಾಡಿರೋದು ಗುರುತಿಸ್ಕೊಡುವಂಥದ್ದು, ಮತ್ತೆ ಇದು ಬಹಳಷ್ಟು ದಿನಗಳವರೆಗೆ ನೆನಪಲ್ಲಿರುತ್ತೆ ಆ ಥರದ ಒಂದು
ಇದರಲ್ಲಿ ಯೂನಿಕ್. ಹೌದೌದು, ಆ ಥರ ಅದು ಹೇಳಂಗಿಲ್ಲ ಸಿನಿಮಾ ನೋಡಿ.
ಏನಿಲ್ಲ, ಸಿನಿಮಾ ನೋಡೋಣ. 1ನೇ ತಾರೀಕು, 1ನೇ ತಾರೀಕಣ.
ಡೈರೆಕ್ಟರ್ ನನ್ ಕತ್ತಿಡ್ತಾರೆ ಆಮೇಲೆ. ಚೆನ್ನಾಗಿದೆ. ಕನ್ನಡ ಪ್ರೇಕ್ಷಕರು ಈ ಒಳ್ಳೆಯ ಕಂಟೆಂಟ್ ಇರೋ ಸಿನಿಮಾನ ಗೆಲ್ಲಿಸ್ಬೇಕು. ಇದೇ 1ನೇ ತಾರೀಕು ಆಗಸ್ಟ್ 1ಕ್ಕೆ ರಿಲೀಸ್ ಆಗ್ತಿದೆ. ಎಲ್ಲರೂ ಈ ಸಿನಿಮಾಗೆ ಆಶೀರ್ವಾದ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ರಾಯರಿದ್ದಾರೆ.
And moreover Kamaro 2 cinema ತುಂಬಾ ಸ್ಪೆಷಲ್ ನನಗೆ. ಯಾಕೆ ಅಂತ ಹೇಳಿದ್ರೆ ನನ್ನ ಫಸ್ಟ್ ಮೇನ್ ಸ್ಟ್ರೀಮ್ ಮೂವಿ ಇದು. ಸೊ ಫಸ್ಟ್ ಟೈಮ್ ಪರಮೇಶ್ ಸರ್ ನನ್ನ ಅಪ್ರೋಚ್ ಮಾಡಿದಾಗ ಈ ಮೂವಿಗೋಸ್ಕರ ನಾನು ಮಿಥುನ ರಾಶಿ ಧಾರಾವಾಹಿ ಮಾಡ್ತಾಯಿದ್ದೆ. ಸೊ ಅವಾಗ ಧಾರಾವಾಹಿ ಮಾಡ್ತಿರ್ಬೇಕಾದ್ರೆ ಒಂದು ಮೂವಿ ಆಫರ್ ಬರೋದು ಅಂದರೆ ಒಂದು ತುಂಬಾ ದೊಡ್ಡ ವಿಷಯ ಅದು. ಸೊ ಅಪ್ರೋಚ್ ಮಾಡಿದಾಗ ಸರ್ ಆಫೀಸಿಗೆ ಕರೆದ್ರು, ಕತೆ ಹೇಳಬೇಕು ಅನ್ನೋ ಥರ. ಸೊ ಕತೆ ಹೇಳಕ್ಕೆ ಶುರು ಮಾಡಿದಾಗ ಸರ್ ನನಗೆ 3 ವರ್ಷನ್ ಇದೆ ನಿಮಗೆ, ನಾನು ಆಲ್ಮೋಸ್ಟ್ ಒಂದು 6 ಅವರ್ಸ್ ನರೇಷನ್ ಮಾಡ್ಬೋದು ಇದನ್ನು, ಅಥವಾ 3 ಅವರ್ಸ್ ನರೇಷನ್ ಮಾಡ್ಬೋದು, ಇಲ್ಲ ನಿಮಗೆ ಬೇಕಾದಂಗೆ ಲೈಕ್ ಇಂಪಾರ್ಟೆಂಟ್ ಮೂಮೆಂಟ್ಸ್ ಮಾತ್ರ ಶ್ರಿಂಕ್ ಮಾಡಿ ಒಂದು 1 ಅವರಲ್ಲಿ ನರೇಷನ್ನ ಮುಗಿಸ್ಬೋದು, ನಿಮಗೆ ಯಾವ ಥರ ಅಡ್ಜಸ್ಟ್ ಆಗ್ಬೋದು ಅನ್ನೋ ಥರ ಕೇಳಿದ್ರು. ಸೊ ಆ ನರೇಷನ್ ನನಗೆ ಆ್ಯಕ್ಚುಲಿ ಅವತ್ತು ಶೂಟ್ ಇತ್ತು, ನಾನು ಶೂಟಲ್ಲಿ ಮಧ್ಯ ಬ್ರೇಕಲ್ಲಿ ಗ್ಯಾಪ್ ತೊಗೊಂಡು ಬಂದಿದ್ದೆ. ಸೊ ಸರ್ ಹತ್ರ ಹೇಳಿದೆ, ಸರ್ ಆದಷ್ಟು ಬೇಗ ಒಂದು 1 ಅವರಲ್ಲಿ ಮುಗಿಯೋ ಥರ ನರೇಷನ್ ಕೊಡಿ ನನಗೆ ಅಂತ. ಸೊ ಆ 1 ಅವರಲ್ಲಿ ಇಂಪಾರ್ಟೆಂಟ್ ಮೂಮೆಂಟ್ಸ್ ಮೂವಿಯಲ್ಲಿ ಬರೋದೆಲ್ಲ ಶ್ರಿಂಕ್ ಮಾಡಿ ಒಂದು ಆಲ್ಮೋಸ್ಟ್ ನಾವು ಬೌಂಡ್ ಸ್ಕ್ರಿಪ್ಟ್ನ ಕೂತ್ಕೊಂಡು ಓದಿದ್ರೆ ಹೆಂಗಿರುತ್ತೆ ಆ ಎಕ್ಸ್ಪೀರಿಯನ್ಸ್ನ 1 ಅವರಲ್ಲಿ ಸರ್ ನನಗೆ ಕೊಟ್ಟರು. ಸೊ ಇಂಪಾರ್ಟೆಂಟ್ ಮೂಮೆಂಟ್ಸು ತುಂಬ ಲ್ಯಾಗ್ ಮಾಡಿದೆ, ಏನೇನಿದೆಯೋ ಅದನ್ನು ಹಂಗೆ ಆಲ್ಮೋಸ್ಟ್ ಒಂದು ಚಿತ್ರ ನಾವು ನೋಡಿರೋ ಫೀಲ್ ಕೊಟ್ಟರು ಆ 1 ಅವರಲ್ಲಿ. ಸೊ ನನ್ನ ಕ್ಯಾರೆಕ್ಟರ್ದು ಇಂಪಾರ್ಟೆನ್ಸ್ ಏನು, ಆಮೇಲೆ ಲೈಕ್ ಹೀರೋಯಿನ್ ಹೇಗೆ ಟ್ರಾವೆಲ್ ಆಗ್ತಾರೆ, ಮತ್ತು ಆ ಸೂಪರ್ ನಾರ್ಮಲ್ ಮೂಮೆಂಟ್ಸ್ ಎಲ್ಲ ಹೆಂಗಿರುತ್ತೆ ಮೂವಿಯಲ್ಲಿ, ಇದೆಲ್ಲ ಹೇಳಿದಾಗ ನನಗೊಂಥರ ಆಬ್ವಿಯಸ್ಲಿ ಫಸ್ಟ್ ಸಿನಿಮಾ ಅಂದಾಗ ವಿತೌಟ್ ಅ ಸೆಕೆಂಡ್ ಥಾಟ್ ನಾವು ಯೋಚನೆ ಮಾಡದೆ ಒಪ್ಕೋತೀವಿ. ಬಟ್ ಆದರೆ ಈ ಸ್ಟೋರಿ ಹೇಗಿತ್ತು ಅಂದರೆ ತುಂಬ ಕಂಪೆಲಿಂಗ್ ಆಗಿತ್ತು. ಲೈಕ್ ಅಪಾರ್ಟ್ ಫ್ರಮ್ ಮೊದಲನೇ ಸಿನಿಮಾ ಅನ್ನೋದು ಬಿಟ್ಟು ಲೈಕ್ ಸ್ಟೋರಿಗೋಸ್ಕರನೇ ಒಪ್ಕೊಳ್ಳೋ ಥರ ಒಂದು ಸಿನಿಮಾ ಇದು. ಆ್ಯಂಡ್ ಎಷ್ಟೊಂದು ಕಡೆ ಪೀಕ್ ಮೂಮೆಂಟ್ಸಲ್ಲಿ ನೀವು ಟ್ರೈಲರಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಆ್ಯಸ್ ಅನ್ ಆರ್ಟಿಸ್ಟ್ ತುಂಬ ಚಾಲೆಂಜಿಂಗ್ ಮೂಮೆಂಟ್ಸು ಇದೆ ಈ ಸಿನಿಮಾಲಿ.
ಮೈಸೂರಿಂದ ಬರಬೇಕಾಯ್ತು, ಹೇಗೆ ನನಗೂ ಟ್ರಾಫಿಕ್ಕು ಪ್ರಾಬ್ಲಮ್ಮು. 2 ನಿಮಿಷ ಮಾತಾಡಬೇಕು ಅಂತ ಹೇಳಿದ್ದಾನೆ. ಈ ಸಿನಿಮಾ ಆ್ಯಕ್ಚುಲಿ ನಿಜವಾದ ಅಂದರೆ ನಮ್ಮ ಪ್ರೊಡ್ಯೂಸರ್ದು, ಪರಮೇಶ್ದು, ರಾಜುದು, ಮತ್ತು ನಮ್ಮ ಕ್ಯಾಮ್ರಾಮನ್ದು, ಮತ್ತು ಮ್ಯೂಸಿಕ್ ಡೈರೆಕ್ಟರ್ದು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸರ್. ನಿಜವಾಗ್ಲೂ ಭಾಳ ದಿನದ ಮೇಲೆ ಒಂದು ನೀಟಾದ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರೋ ತೃಪ್ತಿ ನನಗಿದೆ. ಅಫ್ಕೋರ್ಸ್ ನಾವು ಒಂದು ಸಿನಿಮಾ ಅಂದಾಗ ಅದು ಪಾತ್ರ ಜೊತೆ ನಾವು ಬೇರೆ ಥರ ಬೆರಿಬೇಕಾಗತ್ತೆ, ಆಮೇಲೆ ಅದಕ್ಕೆ ಬೇರೆ ಥರ ಗೆಟಪ್ಗಳು ಮಾಡಬೇಕಾಗತ್ತೆ. ಯಾಕಂದರೆ ರೆಗ್ಯುಲರಾಗಿ ಜನ ಟಿಕೆಟ್ ಕೊಟ್ಟು ದುಡ್ಡು ಕೊಟ್ಟು ನೋಡ್ತಿರ್ತಾರೆ. ಎಲ್ಲ ಸಿನಿಮಾದಲ್ಲಿ ನಮ್ಗೆ ಒಂದೇ ಥರ ನೋಡಿದ್ರೆ ಅವ್ರಿಗೂ ಬೇಸರ ಆಗುತ್ತೆ. ಅವ್ರು ಮೋಸ ಮಾಡಬಾರ್ದು ಅನ್ನೋದೊಂದು ಪದ್ಧತಿ ನಂದು. ಹಂಗಾಗಿ ಎಲ್ಲ ಸಿನಿಮಾದಲ್ಲೂ ಬೇರೆ ಥರದ ಗೆಟಪ್ಪು, ಮಾಡ್ಯುಲೇಷನ್ಸ್ ಎಲ್ಲ ಚೇಂಜ್ ಮಾಡಿರ್ತೀನಿ. ಅದಕ್ಕೆಲ್ಲ ನೀವು ಕಾರಣ. ಸರಿ ಮಾಡಿದಾಗ ಹೊಗಳಿದ್ದೀರಾ, ತಪ್ಪು ಮಾಡಿದಾಗ ಬೈದಿದ್ದೀರಾ. ಆ್ಯಂಡ್ ಒಂದು ಒಳ್ಳೆ ಟೀಮು. ಪ್ರಿಯಾಂಕಾ ಮೇಡಮ್ ಜೊತೆ ನಾನು ಸ್ಕ್ರೀನ್ ಶೇರ್ ಮಾಡಿದ್ದು ಮೊದಲನೇ ಸರಿ. And they are very professional artist. ಎಲ್ಲ ಪಳಗಿದ್ದಾರೆ ಸರ್. ಅವ್ರ ಬಗ್ಗೆ ನಾವು ಮತ್ತೆ ಮತ್ತೆ ಹೊಗಳಕ್ಕಾಗಲ್ಲ. ನನ್ನ ಪಾತ್ರ ಭಾಳ ವಿಭಿನ್ನವಾಗಿದೆ. ನಾನು ಅಂತ ಸ್ಕ್ರೀನ್ ಗುರ್ಸೋಕ್ಕಾಗದೇ ಇರ್ಬೋದು, ಬಟ್ ಪಾತ್ರ ಅಂತೂ ತುಂಬ ಚೆನ್ನಾಗಿದೆ. ದಯವಿಟ್ಟು ಈ ಚಿತ್ರಕ್ಕೆ ನೀವೆಲ್ಲ ಪ್ರೋತ್ಸಾಹ ಮಾಡಬೇಕು, ಚೆನ್ನಾಗಿ ಹಾರೈಸಬೇಕು ಅಂತ ಬೇಡ್ಕೊತೀನಿ.
And.